ಗಂಗಾವತಿ ನಗರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ನವೆಂಬರ್ ತಿಂಗಳಿನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಉಂಟಾಗಲಿದೆ ಎಂಬ ಹೇಳಿಕೆ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸಂಸದ ರಾಜಶೇಖರ್ ಹಿಟ್ನಾಳ್ ಮಾತನಾಡಿ, ಯಾವುದೇ ತರಹದ ಕ್ರಾಂತಿ ಇಲ್ಲ, ಬರೀ ಇದು ಭ್ರಾಂತಿಯಿಂದ ಕೂಡಿದೆ. ಮುಖ್ಯಮಂತ್ರಿಗಳು ಇಲ್ಲವೇ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಪಕ್ಷದ ಹೈಕಮಾಂಡ್ ಇಂತಹ ಹೇಳಿಕೆಗಳನ್ನ ಇದುವರೆಗೂ ನೀಡಿಲ್ಲ. ಹೀಗಾಗಿ ಮಾಧ್ಯಮ ಮಿತ್ರರು ಸುಳ್ಳು ವದಂತಿಗಳಿಗೆ ಕಿವಿಗೊಡಬೇಡಿ ಎಂದು ತಿಳಿಸಿದ್ದಾರೆ. ಕ್ಷೇತ್ರ ಹುಲಿಗೆಮ್ಮ ದೇವಸ್ಥಾನದ ತೆರವು ಪ್ರಕರಣ ಸಂಬಂಧಿಸಿದಂತೆ ಕಳೆದ ಹುಣ್ಣಿಮೆಯ ದಿನದಂದು ಅಪಾರ ಸಂಖ್ಯೆ ಭಕ್ತರಿಂದಾಗಿ ಸಂಕಷ್ಟ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ದೇವಿ ಅನುಗ್ರಹದಿಂದ ಯಾವುದೇ ಅವಘಡ ಆಗದೇ ಇರೋದು ಸಂತಸದಾಯಕವಾಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಸಾರ್ವಜನಿಕರು ಹಾಗೂ ಭಕ್ತಾದಿಗಳ ಹಿತದೃಷ್ಟಿಯಿಂದ ತೆರವು ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. Bureau report Sharanappa, N K S T V four, Gangavathi.
ನಮ್ಮ ಮುಖ್ಯಮಂತ್ರಿಗಳಲ್ಲಿ ಯಾರಾದರೂ ಇದನ್ನ ಹಿಂಗೈತಿ ಅಂತ ಹೇಳ್ಯಾರನು? ಈಗ ನವೆಂಬರ್ ಕ್ರಾಂತಿ ಅಂತೇಳಿ ಅಂದ್ ಯಾರು ಸೃಷ್ಟಿ ಮಾಡ್ಯಾರ ಗೊತ್ತಿಲ್ಲ, ಅಲ್ಲೇ ತೆಗೆದ್ರೆ ಖಾತೆ ಹಂಚಿಕೆ ಉಸ್ತುವಾರಿ ಎಲ್ಲ ಹೋಗ್ತದಾರ. ಈಗ ಪಾರ್ಟಿ ಕೂಡ ಏನು ಈಗ ನಾವು ಕ್ಲಿಯರಾಗಿ ಹೇಳ್ಬಿಟ್ಟವ್ರು, ಯಾಕೆ ಕ್ರಾಂತಿ ಇಲ್ಲ, ಇದು ಓನ್ಲಿ ಭ್ರಾಂತಿ, ಇದು ಯಾವುದು ಬದಲಾವಣೆ ಇಲ್ಲ, ನಾವು ಬದಲಾವಣೆ ಇದ್ರೆ ಹೇಳ್ತೀವಿ ಅಂತ ಯಾರು ಪಾರ್ಟಿ ಯಾವುದಾದ್ರೂ ಅಥವಾ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಟ್ಟರೆ ಅದ್ರ ಮೇಲೆ ನೀವು ಕೇಳ್ರಿ, ಅದ್ರ ನಾವು ಉತ್ತರ ಕೊಡ್ತೀವಿ.
ಸರ್, ಕೊಪ್ಪಳ ಜಿಲ್ಲಾ ಉಸ್ತುವಾರಿ.
ಹಿಂಗೆ ಹೇಳಕ್ ಬರ್ತಾ ನಾನು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ, ಡೆವಲಪ್ಮೆಂಟ್ ಬಗ್ಗೆ ಕೇಳ್ರಿ, ಕ್ಷೇತ್ರದ ಬಗ್ಗೆ ಕೇಳ್ರಿ.
ಅಲ್ಲ, ಹೆಸರು ಕೇಳಿ.
ಇವನು ಹೂವಾಪೋವ ಮಾಡ್ಕೊಂಡು ಕೇಳಿದ್ರೆ ಏನು ಉತ್ತರ ಹೇಳ್ಬೇಕು ನಾವು ಇವಕ್ಕೆ? ಇಲ್ಲ ಉಪಮುಖ್ಯಮಂತ್ರಿ ನಮ್ಮ ಹೈಕಮಾಂಡ್ ಹೇಳ್ಬೇಕು. ಅವ್ರು ಯಾವುದೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳೋ ಹೊತ್ನಾಗ ಇದಕ್ಕೆ ಏನು ಉತ್ತರ ಹೇಳ್ಬೇಕು ನಾನು? ಈಗ ಶ್ರೀ ಕ್ಷೇತ್ರ ಹುಲಿಗೆಮ್ಮ ದೇವಿ ದೇವಸ್ಥಾನದಲ್ಲಿ ಇವತ್ತು ಬರ್ತಕ್ಕಂಥ ಭಕ್ತರ ಸಂಖ್ಯೆ ದಿನ ದಿನ ಹೆಚ್ಚುತ್ತಾ ಇದೆ. ಅಲ್ಲಿ ರಸ್ತೆಗಳು ನಾವು ಈಗಾಗಲೇ ಎರಡು ಬೈಪಾಸ್ ರಸ್ತೆಗಳು ಎಡಕ್ಕೆ ಎರಡರ ಬ ರಸ್ತೆ ಬಲಕ್ಕೆ ಮಾಡಿದ್ದೀವಿ. ಮಾಡದೆ ಕೂಡ ಸ ಭಕ್ತರ ಸಂಖ್ಯೆ ಜನಸಾಗರ ಬರ್ತಾ ಇರೋದ್ರಿಂದ ನಮಗೆ ಅದನ್ನ ಮಾಸ್ಟರ್ ಪ್ಲಾನ್ ಕೂಡ ಎಕ್ಸಿಕ್ಯೂಟ್ ಮಾಡಬೇಕಾಗಿದೆ. ಈಗ ಸ್ವಲ್ಪ ದಿನಗಳ ಮಾಸ್ಟರ್ ಪ್ಲಾನ್ ಕಾಮಗಾರಿ ಕೂಡ ಪ್ರಾರಂಭ ಮಾಡ್ತೀವಿ. ಮತ್ತು ಇರ್ತಕ್ಕಂಥ ರಸ್ತೆಗಳನ್ನು ಭಾಳಷ್ಟು ಒತ್ತುವರಿ ಮಾಡಿಬಿಟ್ಟಿದ್ರು ಜನರಿಗೆ. ರಸ್ತೆ ಒತ್ತುವರಿ ಮಾಡೋದು, ಬೈಕ್ ನಿಲ್ಲಿಸೋದು, ಕಾರ್ ನಿಲ್ಲಿಸೋದು, ಹಣ್ಣಿನ ಅಂಗಡಿ ನಿಲ್ಲಿಸೋದು, ಈ ಥರ ಭಾಳಷ್ಟು ಜನರಿಗೆ ತೊಂದರೆ ಆಗ್ತಾಯಿತ್ತು. ಅದನ್ನು ನಾವು ಮೊನ್ನೆ ಮೊನ್ನೆ ಒಂದು ಹುಲಿಯಮ್ಮನ ಆಶೀರ್ವಾದದಿಂದ ಯಾವುದೋ ಒಂದು ದುರ್ಘಟನೆ ನಡೆದಿಲ್ಲ, ನಡೆಯೋ ಹಂತಕ್ಕೆ ಹೋಗಿತ್ತು, ಅದು ನಡೆದಿಲ್ಲ. ನಾವು ಅದನ್ನ ಸೀರಿಯಸ್ ನಾವು ಡಿ ಸಿ ಅವರಿಗೆ ಮತ್ತು ಎಸ್ ಪಿ ಅವರಿಗೆ ಎಲ್ಲರೂ ಕೂಡ ಮಾತಾಡಿದ್ದೀನಿ. ಇದಕ್ಕೆ ಇಮಿಡಿಯೇಟ್ ಕ್ರಮ ಆಗ್ಬೇಕಂತೇಳಿ ಡಿ ಸಿ ಅವರು ಕೂಡ ಅದಕ್ಕೆ ಕ್ರಮ ವಹಿಸಿದ್ದಾರೆ. ಈಗ ಅದನ್ನ ತೆರವು ಮಾಡಿ ಜನರಿಗೆ ಬರ್ತಕ್ಕಂಥ ಭಕ್ತರಿಗೆ ಅನುಕೂಲ ಮಾಡಿ ಮಾಡಿಕೊಡ್ತೀವಿ.
ಇನ್ನು ನದಿ
ರೈತರು ಕೂಡ ಎಲ್ಲವನ್ನು ಕೂಡ ತೆರವು ಮಾಡ್ತಾರೆ.
ಅಂದ್ರೆ ಆ ಮೂಲ ಮಾಲೀಕರಿಗೆ, ಆ ಭೂಮಿ ಮಾಲೀಕರು.
ಓನರ್ ಯಾರದು? ಒಂದೇ ಒಂದು ಅದು ನಮ್ಮ ಅಲ್ಲಿರ್ತಕ್ಕಂಥ ಆಚಾರದ ಒಂದು ಐದು ಎಕರೆ ಮಾತ್ರ ಲ್ಯಾಂಡ್ ಇನ್ನು ಕೋರ್ಟಲ್ಲಿದೆ, ಅದೇನೂ ಆಗಿಲ್ಲ.
ಹಾಂ, ಮಹೇಶ್ ಅಂತ.
ಅದು ಆದ ನಂತರ ನಾವು ಇದನ್ನ ಮಾಡ್ತೀವಿ. ನೋಡೇ ಮಾಡ್ತಾರಲ್ಲ ಟೆಂಡರ್.
ಯಾರು?